ಈಗ ಹೊಲನವ್ರು ಬಂದಾರೆ ಅವ್ರು.
ಹಾಂ ಸರ.
ಈ ಹೊಲನವ್ರು ಕಟ್ಟಿದ್ಮೇಲೆ ಇಲ್ಲ ನಮ್ಮ ಹೊಲ್ದಾನ ಮನೆ ನಾವು ಮನೆ ಹಾಕೋಬಾರ್ದನ ಅಂತ ಈಗ ಅವ್ರು ಇಲ್ಲಿ ನಮಗೆ ಇದು ಮಾಡಕ್ಕಾರ ಬಾಯ್ ಮಾಡ್ರಿ.
ಹಾಂ ಸರ. ಸರ, ಒಂದು ಕೆಲಸ ಮಾಡಿರಿ, ಅವರು ಮೈನ್ಸ್ ಆಫೀಸಿಂದ ಪರ್ಮಿಷನ್ ಏನಾರು ತೊಗೊಂಡಾರ ಸರ?
ಅದಕ್ಕಾಗಿ ಮತ್ತು ನೀವೇ ಮಾತಾಡ್ರಿ, ಅವ್ರ ಜೋಡಿ ಕೊಡ್ತೇನೆ ರೀ.
ಹಂಗಲ್ಲ ಸರ, ನಾ ಮಾತಾಡೋದಲ್ಲ ಸರ, ಹೆಂಗೆ ಇರ್ತದೆ ಸರ, ಈಗ ನಮ್ದು ಜಾಗ ಐತಂದ್ರೆ 3 ಫೂಟ್ ಅಷ್ಟೇ ನಮಗೆ ಸಂಬಂಧ ರೀ.
ಹಾಂ ರೀ.
ಈಗ ಯಾವುದೋ ಆಸ್ತಿ ಆಗಲ್ಲ ರೀ. ಈಗ ಸ್ವಂತ ನಮ್ದು ಹೊಲ ಐತಪ್ಪ, ನಮ್ದು ಜಾಗ ಐತಂದ್ರೆ ನಮಗೆ 3 ಫೂಟ್ ಅಷ್ಟೇ ನಮಗೆ ಸಂಬಂಧ ರೀ. 3 ಫೂಟ್ ತಳಗೆ ನಾವು ಅಲ್ಲ ಸರ, 3 ಫೂಟ್ ನಾವು ತಳಗೆ.
ಈಗ ಹೌದು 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 ರೀ, ಒಪ್ಕೋತ ನಾನು ಒಪ್ಕೋತ್ರಿ ಅದು. ನಾವಂತ ಅವ್ರು ಅಂತಾರೆ ಇಲ್ಲ ಅಲ್ರಿ ಸರ, ನಾವೇ ನಾವು ಮಾರಾಕತ್ತೇನ, ನಾವು ಮನೆ ನಾವೇ ನಾವು ಮಾರಾಕತ್ತಿದ್ದೇನ ಬಂದ್ಕೆ ನಾವು ನಮ್ಮ ಮನೆ ಬೇಕಾಗಿ ಹಾಕೋಕತ್ತೀವಿ ನಾವು.
ಹಾಂ ಸರ.
ನೀವು ಹಿಂಗೆ ಮತ್ತು ನಮ್ಮ ಮನೆ ನಮ್ಮ ಹೊಲ ನಾವು ಮನೆ ಹಾಕೋಬಾರ್ದು ಅಂತ ಹೆಂಗೆ ರೀ ಅಂತ ಚಾಲು ಮಾಡತ್ತಾರೆ. ನೀವು ಮಾತಾಡಿ ಅವ್ರ ಜೋಡಿ, ಅವ್ರು ಭೇಟಿ ಆಕಾರ ಮಾತಾಡಿ ನೀವು.
ಸರ್, ಅದಕ್ಕೆ ಅಲ್ಲ ಸರ, ಮನೆಗೆ ಬೇಕಂದ್ರೆ ಪರ್ಮಿಷನ್ ತೊಗೊ ಅಂತ ಹೇಳ್ರಿ, ಅದೇನು ಪ್ರಾಬ್ಲಮ್ ಇಲ್ಲ ಸರ.
ಅಲ್ಲಲ್ಲಲ್ಲ, ನಿಮ್ಮ ಜೋಡಿ ಮಾತಾಡ್ತಾರೆ, ನಿಮ್ಗೆ ಭೇಟಿ ಆಕ್ಕೇವೆ ಅಂತ ಅನ್ನತ್ತಾರ ಅವ್ರು, ಮಾತಾಡಿರಿ.
ಸರ, ಏನು ನಮ್ಗೇನು ಬೆಟ್ಟ ಆಗೋದು ಏನಿಲ್ಲ ಸರ್, ಅದೇನು ಇದು ಮಾಡಾಕತ್ತಾರಲ್ಲ ರೀ ಅವ್ರು.
ಹಲೋ.
ಹಲೋ, ಹೇಳ್ರಿ, ನಮಸ್ಕಾರ ರೀ.
ಹಾಂ, ಹೇಳ್ರಿ. ಏನು ಇಲ್ಲಿ ಫೋಟೋ ಹೊಡೆದು ಬಿಟ್ರಿ? ಏನು ಏನು ನಿಮ್ಮ ಅಪ್ಪನ ಮನೆ ಆಳಿಸಿ ಗಳಿಸಿ ಕೊಟ್ಟಿದ್ದೆ ನಾನು ಆಸ್ತಿ? ಹಾಂ.
ಹೆಂಗೆ ರೀ?
ಏನು ಅಡಿಸಿಗೆ ಇದು ಮಾಡಿದ್ದೇನೆ ಇಲ್ಲಿ ನಮ್ಮ ಗಾಡಿ ಫೋಟೋ ಹೊಡೋದು ನಿಂದೇನು ಇದೆ ಕೆಪಾಸಿಟಿ ಐತೆ? ಹಾಂ.
ಯಾವ ಗಾಡಿ?
ಯಾವ ಗಾಡಿ ಹೊಡೆದ್ಬಿಟ್ಟು ಹೊಲ ಸಡಿಸಿ ಮಗನ ಹೋದ ನಿನ್ನ ತಾಯಿ ನಡ ಆದ್ರೆ ಇತ್ತಿ ಮಗನ ನಮ್ಮ ಹೊಲ ಹಿಡ್ದು ನಮ್ಮ ಹೊಲ ನಾವು ಯಾರು ನಿನ್ನೆಲ್ಲೇ ಬೋಸ್ರಿ ಮಗನ ಬಾಯಾಗ ತಿಂಡಿದ್ರೆ ಬಾಯಲ್ಲಿ ಬೋಸ್ರಿ ಮಗನ ನೀನು ನಾವು ನಿನ್ನ ಕತ್ತಾಗದ ಹಂದಿ ಕಡ ಕಡಿತಾನೆ ನಿಮ್ಮ ಮಗನ.
ಮತ್ತು ಮತ್ತು ನಿಮ್ಮ ಹೊಲ್ದಾಗ ನಿಮ್ಮ ಹೊಲ್ದಾಗ ಎಲ್ಲಿಂದ ಗರ್ಸ್ ತುಂಬಿರಿ ನೀವು?
ಹಂದಿ ಹಂದಿ ಕಡಿತಾರ ಹಂಗೆ ಕಡಿತಾವ ಬೋಸ್ರಿ ಮಗನ. ನಮ್ಮ ಹೊಲ ನಾವು ಯಾರು ನೀ ನಮ್ಮ ಗಾಡಿ ಫೋಟೋ ಹೊಡೆದು ಬಿಟ್ಲೆ ಆದ್ರೆ ನಿಂತಿ ಮಗನ ಬೋಸ್ರಿ ಮಗನ.
ಅಲ್ಲಲ್ಲ, ಅಲ್ಲಲ್ಲ, ನೀವು ಏನು ಮಾಡಾಕತ್ತೀರಿ ಅಲ್ಲಿ?
ಏ ಅಲ್ಲೇ ತುಣ್ಣೆ ಆದ್ರೆ ನಿಂತಿ ಮಗನ ಬಾಯಿಲೆ ಏ ನಿಮ್ಮ ಅಪ್ಪ ನಿಮ್ಮ ಅಡಿಸ ಈ ಆಸ್ತಿ ಇದು ಮಾಡಿದ್ರ ಬೋಸ್ರಿ ಮಗನ.
ಮಾತಾಡ್ರಿ ಮಾತಾಡ್ರಿ, ಏನು
ಕುಡ್ಕೊಂತ ಆದ್ರೆ ನಿಂತ ಮಕ್ಕಳ ಇನ್ನಾರು ನಮ್ಮಲ್ಲ ನಾವು ಬಾಳೆ ಮಾಡಿದ್ರೆ ನಿನ್ನೆ ಕಡಿತಲೆ ಬೋಸ್ರಿ ಮಗನ. ಕಡಿ ಬಾಯ ಹುಚ್ಚು ಆಯ್ತು ಆದ್ರೆ ನಿಂತ ಹಂದಿ ಕಡ ಕಡಿತಾವ ನೀನು ಬೋಸ್ರಿ ಮಗನ ಬಾಯಿಲೆ ನಿಮ್ಮ ಅಪ್ಪನ ತುಣ್ಣಿ ಹುಟ್ಟಿದ್ರ ಬಾ ನಿನಗೆ ನಾವು ತೂಲ.
ಒಂದು ಒಂದು ನಿಮಿಷ, ಒಂದು ನಿಮಿಷ.